ಕೊನೆಯ ನೋಡಿ ಸ್ನೇಹಿತರೆ, ಈ ರೀತಿಯಾದಂತಹ ಬಡದೊಡೆ ಅಂತ ಹೇಳ್ತಾರೆ. ಈ ರೀತಿಯಾದಂಥ ಅಂಶಗಳು ಬರ್ತಾಯಿದ್ದಾವೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಬಂದಿದೆ ಅಂದ್ಕೋತೀನಿ. ಧನ್ಯವಾದ. ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ತುಂಬ ವಿಶೇಷವಾದಂಥ ರುಚಿಯನ್ನು ಹೇಳ್ಕೊಡ್ತಾ ಇದ್ದೇನೆ ಸ್ನೇಹಿತರೆ. ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ ಇದು. ಇದಕ್ಕೆ ಬಡದ ವಡೆ ಅಂತ ಕೂಡ ಕೆಲವೊಂದು ಭಾಗಗಳಲ್ಲಿ ಹೇಳ್ತಾರೆ. ಈ ಬಡದ ವಡೆಗಳು ಹೇಗೆ ಮಾಡೋದು ಅಂತಂದರೆ, ಸ್ವಲ್ಪ ಉದ್ದಿನ ಬೇಳೆಯನ್ನು 4 ಸ್ಪೂನ್ ಉದ್ದಿನ ಬೇಳೆಯನ್ನು ನೆನೆ ಹಾಕಿದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿಯನ್ನು ಹುರ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು, ಜೀರಿಗೆ, ಕರಿಬೇವು ಮತ್ತು ಕೊತ್ತಂಬರಿ, ಮೆಣಸಿನಕಾಯಿ ನೆನೆ ಹಾಕಿರ್ತಕ್ಕಂಥ 4 ಸ್ಪೂನು ಉದ್ದಿನ ಬೇಳೆಯನ್ನು ಹಾಕಿ ಇದನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ತಾವುಗಳು ಆಗಲೇ ಅದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀವಿ. ಇದು ಗೋಧಿ ಹಿಟ್ಟಿದೆ. ಇಲ್ಲಿ 2 ಕಪ್ಪು ಗೋಧಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. 1 ಕಪ್ಪು ಕಡಲೆ ಹಿಟ್ಟು ತೊಗೋಬೇಕು, ಅದರ ಅರ್ಧ. ನೀವು ಜಾಸ್ತಿ ಮಾಡ್ತಾಯಿದ್ರೆ ಇದು ಎಷ್ಟು ತೊಗೋತೀರಿ ಅದರ ಅರ್ಧ ತೊಗೊಳ್ಳಿ. ಇದು ನಾನು 2 ಕಪ್ಪು ಗೋಧಿ ಹಿಟ್ಟನ್ನು ಒಂದು ಬಾಣಲೆಗೆ ಹಾಕ್ಕೊಂಡಿದ್ದೀನಿ. 1 ಕಪ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು, ಅದನ್ನು ತೆಗೆದುಕೊಂಡಂತಹ 2 ಕಪ್ ಗೋಧಿ ಹಿಟ್ಟಿಗೆ 1 ಕಪ್ ಅಷ್ಟು ಕಡಲೆ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಭಾಳ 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 ಓಕೆ, ಏನು ಜಾಸ್ತಿ ಆದರೂ ಕೂಡ ಇದರ ಅರ್ಧ ಭಾಗವನ್ನು ತೆಗೆದುಕೊಳ್ಳಿ. ಇವಾಗ ನಾವು ಏನು ಮಿಕ್ಸಿ ಮಾಡಿರ್ತೇವಲ್ಲ, ಆ ಮಿಕ್ಸಿ ಮಾಡಿದಂತಹ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಉದ್ದಿನಬೇಳೆ, ಹೆಸರು, ಹಸಿಮೆಣಸಿನಕಾಯಿ ಆ ಮಿಕ್ಸರ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ ನೋಡಿರಿ ಸ್ನೇಹಿತರೆ. ಇದರಲ್ಲಿ ಉಪ್ಪು ಹಾಕಿದ್ದೆ ಆಗಲೇ, ಸೊ ಇದಕ್ಕೇನು ಇವಾಗ ಆ್ಯಡ್ ಮಾಡೋದು ಬೇಡ. ತುಂಬಾ ಗಟ್ಟಿಯಾಗಿರಬೇಕು, ಯಾಕಂದರೆ ಇದನ್ನು ಬಡಿದು ಮಾಡಿರೋ ವಡೆ ಆಗಿರೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ನಾವು ಇದನ್ನು ನೀರು ಹಾಕಿ ಎಸ್ಕೊಂಡು ಬಿಡೋಣ. ಇದನ್ನು ತುಂಬ ಗಟ್ಟಿ ನಾವು ಹೇಗೆ ಪುರಿ ಮಾಡ್ತೀವಿ, ಪುರಿ ಅದಕ್ಕೆ ಕಲಿಸ್ಕೊಳ್ಳೋಣ ಸ್ನೇಹಿತರೆ. ಕರಿಬೇವು ಕೊತ್ತಂಬರಿ ಏನಿದ್ರು ಮೇಲಿಂದನೇ ಮಿಕ್ಸಿಯಲ್ಲೇ ಹಾಕಿಬಿಡಿ.
2 ಕಪ್ಪು ಗೋಧಿ ಹಿಟ್ಟಿಗೆ 1 ಕಪ್ಪು ಕಡಲೆ ಹಿಟ್ಟನ್ನು ಸೇರಿಸಿದ ಮಿಶ್ರಣ ಇದಾಗಿದೆ. ಇದನ್ನು ಹೆಚ್ಚಾಗಿ ಉತ್ತರ ಕರ್ನಾಟಕದಲ್ಲಿ ಸವದತ್ತಿ ಸೈಡ್ ತುಂಬಾ ಮಾಡ್ತಾರೆ. ಬಬಲೇಶ್ವರ, ಸವದತ್ತಿ, ಭಾಳಷ್ಟು ಉತ್ತರ ಕರ್ನಾಟಕದಲ್ಲಿ ಇವುಗಳನ್ನು ಮಾಡ್ತಾರೆ ಸ್ನೇಹಿತರೆ. ಇದಕ್ಕೆ ಬಡದ ವಡೆ ಅಂತ ಕೂಡ ಕರೀತಾರೆ. ಇದು ತುಂಬಾ ಚೆನ್ನಾಗಿರೋ ರೆಸಿಪಿ ಆಗಿದೆ ಸ್ನೇಹಿತರೆ. ಯಾಕೆಂದರೆ ಸಣ್ಣ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ರಾತ್ರಿ ಮಾಡಿ, ರಾತ್ರಿ ಈ ಹಿಟ್ಟನ್ನು ರೆಡಿ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ರು ಬೆಳಗ್ಗೆ ಎದ್ದು ಕೂಡಲೇ ಮಾಡ್ಬೋದು. ಯಾಕಂದರೆ ಎಣ್ಣೆಲಿ ಹಾಕಿ ಕರಿಯೋದ್ರಿಂದ ಅದು ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ತಾವುಗಳು, ಎಷ್ಟು ಚೆನ್ನಾಗಿ ನಾವು ಸ್ಪೂನಲ್ಲೇ ಕಲಸಿದ್ರೆ ಅಂದ್ರೂ ಕೈಲೇ ಕಲಿಸ್ದಾಗೆ ಆಗೋದಿಲ್ಲ. ಅದಕ್ಕೆ ತಾವುಗಳು ಇದು ಸ್ವಲ್ಪ ಅಳಸಾಗಿತ್ತು ಅನಿಸುತ್ತೆ. ಸ್ವಲ್ಪ ಅದು ಗೋಧಿ ಹಿಟ್ಟು ಅಥವಾ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿ, ಯಾಕಂದರೆ ಇದು ನೀರು ಬಿಡೋದ್ರಿಂದ ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತವೆ ಸ್ನೇಹಿತರೆ. ಚಿಕ್ಕ ಮಕ್ಕಳಿಗೂ ಕೂಡ ನಾನು ಇದನ್ನು ಬೆಳಗ್ಗೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಈ ಟೈಮಿಗೆ ಸುಮಾರು ಒಂದು 10-11 ಗಂಟೆ ಮಾಡಿ ಸಾಯಂಕಾಲ 6 ಗಂಟೆವರೆಗೂ ನೆನ್ಪಿಟ್ರೆ ಸ್ನ್ಯಾಕ್ಸಿಗಾಗುತ್ತೆ ಸ್ನೇಹಿತರೆ. ನೀವು ಬೆಳಗ್ಗೆ ನಾಷ್ಟಕ್ಕೆ ಮಾಡೋದಾಗಿದ್ದರೆ ರಾತ್ರಿ ಮಾಡಿ ಈ ಈ ಹಿಟ್ಟನ್ನೆಲ್ಲನೂ ರಾತ್ರಿನೇ ಕಲಿಸಿಟ್ಕೋಬೇಕಾಗ್ತದೆ. ರಾತ್ರಿನೇ ಕಲಿಸಿಟ್ಟು ಹಿಟ್ಟನ್ನು ಕೈಲೇ ನಾವು ಇಷ್ಟು ಬಡದು ಮಾಡಿದ್ರು ಕೂಡ ಯಾವ ರೀತಿ ಪೂರಿ ಬರುತ್ತೆ ಅಂತ ನಾನು ತೋರಿಸ್ತೀನಿ ಸ್ನೇಹಿತರೆ. ಯಾಕೆಂದರೆ ಮಕ್ಕಳು ಕೂಡ ಇಷ್ಟಪಡ್ತಾರೆ. ಯಾವುದೇ ರೀತಿ ಮೈದಾ ಹಿಟ್ಟು ಇದರಲ್ಲಿಲ್ಲ, ಕೇವಲ ಗೋಧಿ ಮತ್ತು ಕಡಲೆ ಹಿಟ್ಟಿಂದ ಮಾತ್ರ ಮಾಡಿರ್ತಕ್ಕಂಥ ಇದು ರೆಸಿಪಿಯಾಗಿದೆ. ಇದನ್ನು 4-5 ತಾಸು ಹಾಗೆ ಬಿಟ್ಬಿಡೋಣ ಸ್ನೇಹಿತರೆ.